ಪ್ರಾಧಿಕಾರದಿಂದನೇ ಏನೇನೋ ಇಲ್ಲಿಗಲ್ ಆಕ್ಯುಪೆಂಟ್ಸ್ ಏನಿದ್ರು 98 99 ಟೈಮಲ್ಲಿ ಯಾರೋ ಇಂಜಿನಿಯರ್ ಏನೋ ಕೊಟ್ಟಿದ್ದಾರೆ. ಈಗ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಇನ್ನೂ ಒಂದು ವರ್ಷ ಬೇಕು ಅಷ್ಟು. ಈಗ ಲಿಸ್ಟ್ ಆದಂಗೆ ಆದಂಗೆ ಇಮಿಡಿಯೇಟಾಗಿ ನಾವು ರಿಮೂವ್ ಮಾಡಿಸ್ತಾ ಇದೀವಿ. ಪ್ರಭಾವ ಬೀರಂಥದ್ದು ಏನಿಲ್ಲ. ಅವ್ರಿಗೆ ಮಾರುಕಟ್ಟೆ ಬೆಲೆ ಕೊಟ್ಟು ನಾವು ಅದನ್ನು ಅಕ್ವೈರ್ ಮಾಡಬೇಕಾಗುತ್ತೆ. ಇನ್ನು ಮಿಕ್ಕಿರೋದಕ್ಕೆ ಮನೆಗಳಾಗಿರೋದ್ರ ಬಗ್ಗೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀವಿ.
ಶಕ್ತಿ ಯೋಜನೆಯಡಿ ಮಹಿಳೆಯರು ಇಂದು ಹಣದ ಹಂಗಿಲ್ಲದೆ ಸಂಚರಿಸುತ್ತಿದ್ದಾರೆ. ಸಂಕೋಚದ ಬೇಲಿ ಸರಿಸಿ 668 ಕೋಟಿಗೂ ಅಧಿಕ ಉಚಿತ ಪ್ರಯಾಣದ ಮೂಲಕ ಇತಿಹಾಸ ಬರೆದಿದ್ದಾರೆ. ಇದು ಸಾರಿಗೆ ಸಂಸ್ಥೆಗಳ ಆದಾಯ ಹೆಚ್ಚಿಸಿರುವುದಲ್ಲದೆ ದೇಶದಾದ್ಯಂತ ಮಹಿಳಾ ಸಬಲೀಕರಣದ ಸಂದೇಶ ಸಾರಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
2018ರಲ್ಲಿ ನಮ್ಮ ಪ್ರಾಧಿಕಾರದಿಂದನೇ ಏನೇನೋ ಇಲ್ಲೀಗಲ್ ಆಕ್ಯುಪೆಂಟ್ಸ್ ಏನಿದ್ರು ಸರಿ ಸುಮಾರು ಆಲ್ಮೋಸ್ಟ್ ಒಂದು 98 99 ಒಂದು 25 ವರ್ಷದಿಂದ ಇಲ್ಲೀಗಲ್ ಆಗಿ ಆಕ್ಯುಪೈ ಮಾಡ್ಕೊಂಡಿದ್ರು. 98 99 ಟೈಮಲ್ಲಿ ಯಾರೋ ಇಂಜಿನಿಯರ್ ಏನೋ ಕೊಟ್ಟಿದ್ದಾರೆ, ಅದೇನೋ 11 ತಿಂಗ್ಳಿಗೆ ಬಾಡಿಗೆಗೇನೋ ಕೊಟ್ಟಿದ್ದಾರೆ. ಸೊ ಅದು ಇಲ್ಲಿ ತನಕ ಯಾರೂ ನೋಡಿರಲಿಲ್ಲ. 2018ರಲ್ಲಿ ನಾವು ಕ್ಯಾನ್ಸಲ್ ಮಾಡಿದ್ವಿ. ಸೊ ಅದ್ರ ಮೇಲೆ ಅವರು ಚಾಲೆಂಜ್ ಮಾಡ್ಕೊಂಡು ಹೈಕೋರ್ಟ್ಗೆ ಹೋಗಿದ್ರು. ಸೊ ಹೈಕೋರ್ಟಿಂದ ಈಗ ರೀಸೆಂಟಾಗಿ ಒಂದೂವರೆ ತಿಂಗಳಿಂದ ಒಂದು ಡೈರೆಕ್ಷನ್ಸ್ ಬಂದಿದೆ. ನೀವು ಅದನ್ನು Public Premises Encroachment Removal Act ಅಡಿಯಲ್ಲಿ ನೀವು ಅದನ್ನು ಕ್ರಮ ತಗೊಳ್ಳಿ ಅಂತ ಬಂದಿದೆ. ಸೊ ಅದ್ರ ಬೇಸಿಸ್ ಮೇಲೆ ನಾನು ಇಂಟರ್ನಲ್ ಒಂದು ಆರ್ಡರ್ ಮಾಡಿದ್ದೀನಿ. ನಮ್ಮ ಕಾಂಪಿಟೇಟ್ ಅಥಾರಿಟಿ ಬಂದು ಪಬ್ಲಿಕ್ ಪ್ರಿಮೈಸಸ್ ಆ್ಯಕ್ಟಲ್ಲಿ ಸೆಕ್ರೆಟ್ರಿ ಅವರು ಇರ್ತಾರೆ. ಸೊ ಅವ್ರು ಇಮಿಡಿಯೇಟಾಗಿ ಅವ್ರಿಗೆಲ್ಲ ನೋಟಿಸ್ ಡಿಸ್ಪ್ಯಾಚ್ ಮಾಡಿದ್ದಾರೆ. ಮೋಸ್ಟ್ಲಿ ತಲುಪೋದು ಅನ್ಸುತ್ತೆ. ಅದ್ರ ಪ್ರಕಾರ ನಾವು ಅವ್ರನ್ನ ವೆಕೇಟ್ ಮಾಡಿಸಿ ನಮ್ಮ ಪೊಸಿಷನ್ ನಾವು ತಗೋತೀವಿ.
ಸಂಪೂರ್ಣವಾಗಿ MDA ಆಸ್ತಿ ಸರ್ ಅದು?
ಹೌದು, ಸಂಪೂರ್ಣವಾಗಿ MDA ಆಸ್ತಿ ಅದು.
ಸುಮಾರು ಎಷ್ಟು ಮಳಿಗೆಗಳಿದ್ದಾವೆ ಏನು?
ಸರಿ, ಸುಮಾರು ಈಗ ಹೈಕೋರ್ಟ್ಗೆ ಹೋಗಿರೋರು 17 ಜನ ಇದ್ದಾರೆ. ಅದು ಬಿಟ್ಟು ಕೂಡ ಈಗ ರಿಮೈನಿಂಗ್ ಯಾವ್ದಾದ್ರು ಫೈಲ್ಸ್ ಇದೆ ತೆಗಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 26 27 ಬರ್ಬೋದು ಅನ್ಸುತ್ತೆ.
ಅದು ರಿಮೂವ್ ಆಗುತ್ತೆ ಸರ್, ತೆರವು ಮಾಡಿಸ್ತೀರಾ ಶೀಘ್ರ ಶೀಘ್ರ?
ಹಾಂ, ಆಗುತ್ತೆ ಆಗುತ್ತೆ ಆಗುತ್ತೆ.
ಸರ್, ಅದು ಪಾರಂಪರಿಕ ಕಟ್ಟಡ ಏನಾದರೂ ವ್ಯಾಪ್ತಿಗೆ ಬರ್ತದೆ ಅದು?
ಪ್ರಾಸೆಸ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲ, ಪಾರಂಪರಿಕ ಕಟ್ಟಡಕ್ಕೇನು ಬರಲ್ಲ. ಕಮರ್ಷಿಯಲ್ ಬಿಲ್ಡಿಂಗ್ ಅದು, ಕಮರ್ಷಿಯಲ್ ಬಿಲ್ಡಿಂಗ್ ಅದು.
ಸರ್, ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್
ಅಲ್ಲ, ಅದು ತದನಂತರ ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, CM ಸಾಹೇಬರು, ಅವ್ರೇನು ಡೈರೆಕ್ಷನ್ಸ್ ಕೊಡ್ತಾರೋ ಅದ್ರ ಪ್ರಕಾರ ನಾವಲ್ಲಿ ಫರ್ದರ್ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಸರ್, ಈಗ MDA ಆಸ್ತಿನ ವಶಕ್ಕೆ ತಗೊಳಕ್ಕೆ ಯಾವ ರೀತಿ ನಡೀತಾ ಇದೆ ಸರ್ ಪ್ರೊಸೆಸ್?
ಅಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀವಿ. ಇನ್ನೂ ಈ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಇನ್ನೂ ಒಂದು ವರ್ಷ ಬೇಕು ಅಷ್ಟು.
ಲಾಸ್ಟ್ ವೀಕಲ್ಲಿ
ಅಷ್ಟಿದೆ, ಜಾಸ್ತಿ ಇದೆ.
ಎನ್ಕ್ರೋಚ್ಮೆಂಟ್ ಜಾಸ್ತಿ ರಿಮೂವ್ ಮಾಡಿಸ್ತಾ ಇದ್ದೀವಿ, ಗ್ರ್ಯಾಜುವಲಾಗಿ ಮಾಡ್ತಾಯಿದ್ದೀವಿ.
ಸುಮಾರು ಎಷ್ಟು ಆ ಥರ ಎನ್ಕ್ರೋಚ್ಮೆಂಟ್ ಇದೆ ಸರ್?
ಅಂದಾಜು ಸರ್?
ಈಗ ಲಿಸ್ಟ್ ಆದಂಗೆ ಆದಂಗೆ ಇಮಿಡಿಯೇಟಾಗಿ ನಾವು ರಿಮೂವ್ ಮಾಡಿಸ್ತಾ ಇದ್ದೀವಿ. ಇನ್ನೂ ತುಂಬ ಇದೆ.
ಸರ್, KC layout ಎಲ್ಲಿಗೆ ಬಂತು ಸರ್ ಅದು? ಅವರ ನಿನ್ನೆ ಶಾಸಕರು ಶ್ರೀವಾಸ್ತವ
ಕೆರೆ ಒಂದು
KC layout ಅದೇ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಆ್ಯಕ್ಷನ್ ತೊಗೊಂಡಿದ್ದಾರೆ.
ಹಾಂ.
ಸೊ ಇದರಲ್ಲಿ ಇನ್ನೊಂದೇನಾಗಿದೆ ಅಂತಂದರೆ, ಸುಮಾರು ಒಂದು 7 ಎಕರೆ ಜಾಗ ಅದು. 7 ಎಕರೆಯಲ್ಲಿ ನಮ್ಮ ಮೂಡ ಕಡೆಯಿಂದನೇ ಒಂದು 3 ಎಕರೆಯಷ್ಟು ಬಡಾವಣೆ ಮಾಡಿ
ಕೊಟ್ಬಿಟ್ಟಿದ್ದಾರೆ.
ಒಂದು 25 ನಿವೇಶನಗಳು ಇದೇ ಕೆರೆ ಏರಿಯಾದಲ್ಲಿ ಬರ್ತದೆ.
ಹ್ಞೂ
ಅದರಲ್ಲಿ ಆಲ್ರೆಡಿ ಒಂದು 12 ಮನೆಗಳು ಕೂಡ ಕಟ್ಬಿಟ್ಟಿದ್ದಾರೆ.
ಮನೆ.
ಕಟ್ಟಿದ್ದಾರೆ.
ಸೊ ಅದ್ರ ಒಂದು CA site ಕೂಡ ಬರುತ್ತೆ.
Sir, CA site ಕೊಟ್ಟಿದ್ದಾರೆ.
ಹಾಂ, ಅಲ್ಲ, ಅದು ವಿಶೇಷ ವ್ಯವಸಾಯ ವಲಯ ಅನ್ನೋದನ್ನು ನಾವು ವಾಣಿಜ್ಯ ವಲಯವಾಗಿ ಕನ್ವರ್ಷನ್ ಮಾಡೋದಕ್ಕೆ ನಾವು ನಮ್ಮ ರಕ್ಷಿತ್ ಅವರು ಪ್ರಭಾವ ಬೀರಿದ್ದಾರೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ.
ಅಲ್ಲ, ಅದೇ ಅಲ್ಲ, ಅಲ್ಲಿ ಪ್ರಭಾವ ಬೀರೋಂಥದ್ದೇನಿಲ್ಲ. ನಮ್ಮ ಆ್ಯಕ್ಟಲ್ಲಿ ಏನು ಪ್ರಾವಿಷನ್ ಇದೆ ಅದ್ರ ಪ್ರಕಾರನೇ ಮಾಡ್ತೀವಿ. ಈಗ ಪೇಪರಲ್ಲೆಲ್ಲ ಏನು ಬಂದಿತ್ತು, ನೋ ಡೆವಲಪ್ಮೆಂಟ್ ಝೋನ್ನ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಬಂದಿತ್ತು. ನೋ ಡೆವಲಪ್ಮೆಂಟ್ ಝೋನ್ ಬಂದು ನಮ್ಮ ಬೆಟ್ಟದ ಏನು ಬಾರ್ಡ್ರ್ ಇದೆ ಅಲ್ಲಿಂದ 100 ಮೀಟ್ರ್ ಸರೌಂಡಿಂಗ್ ಅದು ನೋ ಡೆವಲಪ್ಮೆಂಟ್ ಝೋನ್. ಅದು ಮಿಕ್ಕಿದ್ದು ಏನೇನಿದೆಯೋ ಅದೆಲ್ಲ ಅಗ್ರಿಕಲ್ಚರ್ ಝೋನಿಗೆ ಬರುತ್ತೆ.
ಸರಿ ಸರ್.
ಅಗ್ರಿಕಲ್ಚರ್ ಝೋನ್ನ ರೆಸಿಡೆನ್ಷಿಯಲ್ ಝೋನ್ಗೆಲ್ಲ ಕಮರ್ಷಿಯಲ್ ಝೋನ್ಗೆ ಚೇಂಜ್ ಮಾಡೋಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ.
ಹ್ಞೂ ಹ್ಞೂ.
ನಮ್ಗೆ ರಿಕ್ವೆಸ್ಟ್ ಕೊಟ್ಟಿದ್ರು. ನಾವು KTCP Act 14A ಪ್ರಕಾರ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ವಿ.
ಸಲ್ಲಿಸಿದ್ದೀರಾ?
ಸರ್ಕಾರ ಮಾಡಬೇಕೋ ಬಿಡಬೇಕು ಅನ್ನೋದು ಸರ್ಕಾರಕ್ಕೆ ಬಿಟ್ಟಿದ್ದು. ಬೈ ಚಾನ್ಸ್ ನಾವು ಮಾಡಲ್ಲ, ಅದನ್ನು ಗ್ರೀನ್ ಝೋನಕ್ಕೆ ಹಂಗೆ ರಿಟರ್ನ್ ಮಾಡ್ತೀವಿ ಅನ್ನೋದಾದರೆ ಅವ್ರಿಗೆ ಮಾರುಕಟ್ಟೆ ಬೆಲೆ ಕೊಟ್ಟು ನಾವು ಅದನ್ನು ಅಕ್ವೈರ್ ಮಾಡಬೇಕಾಗತ್ತೆ. ಸರಿ, ಸುಮಾರು ಒಂದು 7,000 ಕೋಟಿ ಆಗ್ಬೋದು. ಅದು ನಾವು ಅಕ್ವೈರ್ ಮಾಡಿದ್ರೆ ಬೇಕಾದ್ರೆ ನಾವು ಅದೇ ಪರ್ಪಸ್ಗೆ ಗ್ರೀನ್ರಿ ಮೇಂಟೈನ್ ಮಾಡೋಕ್ಕೆ ಅದನ್ನು ಉಳಿಸ್ಬೋದು. ಸರ್ಕಾರ ಏನು ಡಿಸಿಷನ್ ತೊಗೊಳುತ್ತೋ ಅದ್ರ
ಈ ಕೆರೆ ಪ್ರದೇಶ ಏನಾಗ್ಬೋದು ಸರ್ ಈಗ?
ಕೆರೆ ಪ್ರದೇಶ ಏನು ಖಾಲಿ ಇತ್ತು ಅದನ್ನೆಲ್ಲ ಆಲ್ರೆಡಿ ತಹಶೀಲ್ದಾರ್ ಬಿಡಿಸಿದ್ದಾರೆ. ಇನ್ನು ಮಿಕ್ಕಿರೋದೀಗ ಮನೆಗಳಾಗಿರೋದ್ರ ಬಗ್ಗೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀವಿ. ಅವ್ರು ಏನು ತೀರ್ಮಾನ ತಗೋತಾರೋ ಅದ್ರ ಪ್ರಕಾರ ನಾವು ಆ್ಯಕ್ಟ್ ಮಾಡ್ತೀವಿ.
Thank you. Thank you sir, thank you.
ಪದವಿ ಮತ್ತು ಡಿಪ್ಲೊಮೊ ಮುಗಿಸಿದ ಯುವಜನರ ಪಾಲಿಗೆ ಯುವನಿಧಿ ಯೋಜನೆಯು ಬಲ ತುಂಬಿದೆ. ಈವರೆಗೆ ಸುಮಾರು 3,08,000ಕ್ಕೂ ಅಧಿಕ ಯುವಜನರಿಗೆ ಉದ್ಯೋಗದ ಕನಸಿಗೆ ನೀರೆರೆಯುತ್ತಿದೆ. ಕೌಶಲ್ಯ ವೃದ್ಧಿ, ಉದ್ಯೋಗ ಹುಡುಕಿಕೊಳ್ಳಲು ಹೊಸ ಆಶಾವಾದದ ಆತ್ಮಸ್ಥೈರ್ಯ ಬಿತ್ತುತ್ತಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.